ಈಗ ನಮ್ಮ ರೈತ ಬಂದವರು ಇದು ಮಣ್ಣು ಮಾದರಿನ ತಂದ ಮೇಲೆ ಇಲ್ಲಿ ನಾವು ಆ ಮಣ್ಣನ್ನು ನೆರಳಲ್ಲಿ ಒಣಗಿಸ್ತೀವಿ. ಒಣಗಿಸ್ಬಿಟ್ಟು ಇದು ಪ್ರೋಸೆಸಿಂಗ್ ಮಾಡ್ತೀವಿ. ಪ್ರೋಸೆಸಿಂಗ್ ಅಂದರೆ ಪೌಡ್ರ್ ಮಾಡ್ತೀವಿ. ಪೌಡ್ರ್ ಮಾಡಿ ಅದನ್ನು ನಾವು ಮಣ್ಣಿನಲ್ಲಿ ಈ ಥರ ಸಾಯಿಲ್ ಮಣ್ಣಿನ ರಸಸಾರ ಅಂತ ಮತ್ತು ಲವಣಾಂಶ ಮತ್ತು ಸಾವಯವ ಇಂಗಾಲ, ಸಾರಜನಕ, ದೊರೆಯುವ ಸಾರಜನಕ, ದೊರೆಯುವ ರಂಜಕ, ದೊರೆಯುವ ಪೊಟ್ಯಾಶು ಮತ್ತು ದ್ವಿತೀಯ ಮುಖ್ಯ ಪೋಷಕಾಂಶಗಳಾದ ದೊರೆಯುವ ಕ್ಯಾಲ್ಸಿಯಂ, ದೊರೆಯುವ ಮೆಗ್ನೀಷಿಯಂ, ದೊರೆಯುವ ಗಂಧಕ ಮತ್ತು ಲಘು ಪೋಷಕಾಂಶಗಳಾದ ಕಬ್ಬಿಣ, ಮ್ಯಾಂಗನೀಸು, ಸೊತ್ತು, ಬೋರಾನು ಮತ್ತು ತಾಮ್ರ ಇವುಗಳನ್ನ ನಾವು ವಿಶ್ಲೇಷಣೆ ಮಾಡಿ ರೈತ ಬಾಂಧವರಿಗೆ ನಾವು ಈ ಥರ ಒಂದು ಮಣ್ಣು ಆರೋಗ್ಯ ಚೀಟಿನ ಕೊಡ್ತೀವಿ. ಈ ಮಣ್ಣು ಆರೋಗ್ಯ ಚೀಟಿಲಿ ನಾವು ವಿಶ್ಲೇಷಣೆ ಮಾಡಿದಂಥ ವಿವರ ಇರುತ್ತೆ ಮತ್ತು ಎಷ್ಟು ಇರಬೇಕು ಅನ್ನೋ ಒಂದು ಪರಿಮಿತ ಇರುವಂಥ ವಿಶ್ಲೇಷಣೆ ಸಹ ಇರುತ್ತೆ. ಇದರಲ್ಲಿ ನಾವು ಮಣ್ಣು ಕಡಿಮೆ ಇದೆಯೋ, ಅಧಿಕ ಇದೆಯೋ, ಸಾಮಾನ್ಯ ಇದೆಯೋ ಅನ್ನೋ ಮಾಹಿತಿನ ನಮ್ಮ ರೈತ ಬಾಂಧವರಿಗೆ ಕೊಡ್ತೀವಿ. ಮತ್ತು ಮಣ್ಣು ಆರೋಗ್ಯ ಇದೆಯಾ, ಬೆಳೆಗೆ ಸೂಕ್ತನ ಅನ್ನೋ ಒಂದು ಮಾಹಿತಿನೂ ಸಹ ನಾವು ಇದರಲ್ಲಿ ಕೊಡ್ತೀವಿ. ಮತ್ತು ಮಣ್ಣು ಪರೀಕ್ಷೆ ಆಧಾರದ ಮೇಲೆ ಎಷ್ಟು ನಿಮ್ಮ ಮಣ್ಣಲ್ಲಿ ಏನೇನು ಪೋಷಕಾಂಶ ಇರುತ್ತೆ ಅನ್ನೋ ಒಂದು ಮಾಹಿತಿನ ಇದರಲ್ಲಿ ಕೊಡ್ತೀವಿ. ಅದ್ರ ಮೇಲೆ ರಸಗೊಬ್ಬರಗಳನ್ನ ಎಷ್ಟು ಹಾಕಬೇಕು, ಮಣ್ಣು ಪರೀಕ್ಷೆ ಮೇಲೆ ಏನು ಕೊರತೆ ಇದೆ, ಎಷ್ಟು ರಸಗೊಬ್ಬರಗಳನ್ನ ಹಾಕ್ಬೋದು ಅನ್ನೋ ಒಂದು ಮಾಹಿತಿನೂ ಸಹ ಇದರಲ್ಲಿ ನಾವು ಕೊಡ್ತೀವಿ. ಮತ್ತು ಅದೇ ರೀತಿ ಏನಾದರೂ ಕೊರತೆ ಇದ್ದರೆ ಸಹ ಇದರಲ್ಲಿ ಮಣ್ಣಲ್ಲಿ ಹುಳಿ ಇದ್ದರೆ, ಚೌಳಿ ಇದ್ದರೆ, ಕ್ಷಾರ ಇದೆ, ಏನಾದ್ರು ಸಮಸ್ಯೆ ಇದ್ದರೆ ಅದು ಯಾವ ಥರ ನಿರ್ವಹಣೆ ಮಾಡ್ಬೋದು ಅನ್ನೋ ಒಂದು ಮಾಹಿತಿನೂ ಸಹ ನಾವು ಇದು ಮಣ್ಣು ಆರೋಗ್ಯ ಚೀಟಿಯಲ್ಲಿ ರೈತ ಬಾಂಧವರಿಗೆ ಮಾಹಿತಿನ ಒದಗಿಸ್ತೀವಿ. ಈಗ ಮೊದಲು ರೈತ ಬಾಂಧವರು ಈಗ ಮಣ್ಣು ತಂದ ಮೇಲೆ ನಾವು ಈ ಥರ ಮಣ್ಣಲ್ಲಿ ನೆರಳಲ್ಲಿ ಒಣಗಿಸ್ತೀವಿ. ಮೊದಲು ಅದನ್ನು ಕಸ ಕಡ್ಡಿ ಅದರಲ್ಲಿ ಏನಾದರೂ ಕಲ್ಲು ಇದ್ದರೆ ನಾವು ಅದನ್ನು ತೆಗಿಬೇಕು. ಎಲ್ಲ ತೆಗೆದುಬಿಟ್ಟು ಓವರ್ ನೈಟ್, ಒಂದು ನೈಟಲ್ಲಿ ರಾತ್ರಿಲಿ ಇದನ್ನು ಒಣಗಿಸ್ಬೇಕು. ಒಣಗಿಸ್ಬಿಟ್ಟು ಅದನ್ನು ಗ್ರೈಂಡ್ ಮಾಡಬೇಕು, ಪೌಡ್ರ್ ಮಾಡಬೇಕು. ಅದರಲ್ಲಿ ಫೆಸಲ್ ಮಾರ್ಟರ್ ಅಂತ ಒಂದಿದೆ, ಅದರಲ್ಲಿ ನಾವು ಗ್ರೈಂಡ್ ಮಾಡ್ಕೊತೀವಿ. ಗ್ರೈಂಡ್ ಮಾಡಿ ಒಂದು ಎರಡು ನಮ್ಮ ಜಾಲರಿ ಇರುತ್ತೆ, ಸೀವ್ ಅಂತ ಹೇಳ್ತೀವಿ. ಒಂದು 2 mm ಸೀವ್ ಇದು, ಬೇರೆ ಎಲ್ಲ 2 mm, ಇನ್ನೊಂದು 0.2 mm ಸೀವ್ ಅಂತ. ಇದರಲ್ಲಿ 2 mm ಸೀವ್ದು ಎಲ್ಲ ಅನಾಲಿಸಿಸ್ಗೆ ಅಂದರೆ pH, ರಸಸಾರ, ಲವಣಾಂಶ ಸಹ ಮತ್ತು ಏನು ಸಾರಜನಕ, ರಂಜಕ, ಪೊಟ್ಯಾಶ್ ಎಲ್ಲದಕ್ಕೂ ಯೂಸ್ ಮಾಡ್ತೀವಿ ಅದನ್ನು. ಮತ್ತು 0.2 mm ಸಾವಯವ ಇಂಗಾಲ, ಮಣ್ಣಲ್ಲಿ ಎಷ್ಟು ಸಾವಯವ ಗೊಬ್ಬರ ಇದೆ, ಸಾವಯವ ಅಂಶ ಇದೆ ಅನ್ನೋ ಕಂಡುಹಿಡಿಯೋಕ್ಕೆ 0.2 mm ಸೀವ್, ಈ ಥರ 0.2 mm ಸೀವ್ ಮಣ್ಣನ್ನೇ ನಾವು ತಗೋಬೇಕು ವಿಶ್ಲೇಷಣೆ ಮಾಡೋಕ್ಕೆ. ಈ ಥರ ಮಾಡಿ ಇದನ್ನು ಸಪ್ರೇಟಾಗಿ ನಾವು ಪ್ಯಾಕ್ ಮಾಡ್ಕೊತೀವಿ. ಮಾಡಿ ಅದನ್ನು ವೇಯ್ ಮಾಡ್ಕೊತೀವಿ, ವೇಯ್ ಮಾಡ್ತೀವಿ. ಈಗ ರಸಸಾರ, ನಮ್ಮ ರಸಸಾರ, ನಮ್ಮ ಮಣ್ಣಲ್ಲಿ ರಸಸಾರ ತುಂಬ ಪ್ರಮುಖವಾದದ್ದು. ನಮ್ಮ ಮಣ್ಣು ಆರೋಗ್ಯವಾಗಿದೆ ಅನ್ನೋಕ್ಕೆ ಮಣ್ಣಿನ ರಸಸಾರದಲ್ಲೇ ನಾವು ಹೇಳ್ಬೋದು. ಮಣ್ಣಿನ ಸಾಮಾನ್ಯ ಒಂದು ಚೆನ್ನಾಗಿ ನಾವು ಆರೋಗ್ಯವಾಗಿದೆ ಅಂದರೆ 6.5ರಿಂದ 7.5ರಷ್ಟು ರಸಸಾರ ಇರಬೇಕು. ಈಗ ಸಾಮಾನ್ಯ 6ಕ್ಕಿಂತ ಕಡಿಮೆ ಅಂದರೆ ಹುಳಿ ಅಂತ ಹೇಳ್ತೀವಿ. 7 ಮೇಲಾದರೆ ಅದು ಚೌಳು ಮಣ್ಣು ಅಂತ ಹೇಳ್ತೀವಿ. 8ರ ಮೇಲೆ ಹೋದರೆ ಅದನ್ನು ಕ್ಷಾರ ಮಣ್ಣು ಅಂತ ಹೇಳ್ತೀವಿ. ಅದನ್ನು ಕಂಡುಹಿಡಿಯೋಕ್ಕೋಸ್ಕರ ನಾವು ರಸಸಾರನ ಕೊಡ್ತೀವಿ. ಈ ರಸಸಾರದಿಂದ ನಮ್ಮ ಮಣ್ಣಲ್ಲಿ ರಸಸಾರ ಚೆನ್ನಾಗಿದ್ದರೆ ಮಾತ್ರ ನೀವು ಹಾಕೋ ಪೋಷಕಾಂಶಗಳು ಗಿಡಕ್ಕೆ ಸಿಗ್ತವೆ. ಸಾರಜನಕ, ರಂಜಕ, ಪೊಟ್ಯಾಶ್, ಲಘು ಪೋಷಕಾಂಶಗಳು ಮಣ್ಣಿನ ರಸಸಾರ ಚೆನ್ನಾಗಿದ್ರೆ ಮಾತ್ರ, ಅಂದರೆ 6.5ರಿಂದ 7.5ರಲ್ಲಿದ್ದರೆ ಮಾತ್ರ ಗಿಡಕ್ಕೆ ಸಿಗುತ್ತವೆ, ಪೋಲಾಗೋದಿಲ್ಲ. ಮತ್ತು ಮಣ್ಣಲ್ಲಿರುವಂಥ ಸೂಕ್ಷ್ಮಾಣುಗಳ ಚಟುವಟಿಕೆ ಚೆನ್ನಾಗಿರಬೇಕು ಅಂದರೆ ಮಣ್ಣಿನ ರಸಸಾರ ಚೆನ್ನಾಗಿರಬೇಕು. ಅದರಿಂದ ಇದು ಮಣ್ಣಿನ ಆರೋಗ್ಯವನ್ನು ರೂಪಿಸುವಂಥ ಒಂದು ರಸಸಾರ ಪ್ರಮುಖವಾದಂಥದ್ದು. ಈ ರಸಸಾರನ ಮಾಡಬೇಕು ಅಂದರೆ ನಾವು 2 mm sieve ಇದನ್ನು 20 ಗ್ರಾಮಷ್ಟು ವೇ ಮಾಡ್ಕೊತೀವಿ. 20 ಗ್ರಾಮ್ ಹೇಳ್ಕೊಂಡು ಇದಕ್ಕೆ ನೀರು ಆಲ್ಮೋಸ್ಟ್ ಒಂದು ಡಿಸ್ಟಿಲ್ಡ್ ವಾಟರ್ ಅಂತ ಹೇಳ್ತೀವಿ. ಮಾಮೂಲಿ ನಾವು ಟ್ಯಾಪ್ ವಾಟರ್ ಯೂಸ್ ಮಾಡಬಾರ್ದು.
ಅಲ್ಲಿದೆ
ಡಿಸ್ಟಿಲ್ಡ್ ವಾಟರ್ನ ಒಂದು 50 ml distil water ಹಾಕಿ ಅದನ್ನು ನಾವು ಸ್ಟಿರ್ ಮಾಡ್ತೀವಿ. ಹಾಫ್ ಆನ್ ಅವರು ನಾವು ಕರಗಿಸಿ ಬಿಟ್ಬಿಟ್ಟು ಅದನ್ನು ಇಲ್ಲಿ ಒಂದು pH metre ಅಂತ ಬಂದಿದೆ, ರಸಸಾರ ಕಂಡುಹಿಡಿಯುವ ಯಂತ್ರ ಇದು.
pH meter, ರಸಸಾರ ಕಂಡುಹಿಡಿಯತಕ್ಕಂಥ ಯಂತ್ರ.
pH metre ಅಂತೀವಿ, ರಸಸಾರ ಕಂಡುಹಿಡಿಯುವಂಥ ಯಂತ್ರ ಇದು. ಇಲ್ಲಿದೆ, ಇಲ್ಲೊಂದು ಹೊಸ pH metre. ಇದರಲ್ಲಿ ನಾವು ಅದನ್ನು ಇಟ್ಟು ನೋಡಿದಾಗ ಅದರಲ್ಲಿ 0ರಿಂದ 14 ನಂಬರ್ ಬರುತ್ತೆ. 0ರಿಂದ ನಾವು 14 ನಂಬರ್ ಬರುತ್ತೆ.
ಅದೇ ನೀರು ಹಾಕೊಬೇಕು ಸರ್.
ಇದರಲ್ಲಿ ಈ ಥರ 20 ಗ್ರಾಮು ಸಾಯಿಲ್ಗೆ 50 ml ನೀರು ಹಾಕ್ಕೊಂಡು ಇದನ್ನು ನಾವು ಗ್ಲಾಸ್ ರಾಡಲ್ಲಿ ಈ ಥರ ಸ್ಟಿರ್ ಮಾಡಬೇಕು.
ಚೆನ್ನಾಗಿ ಕಲಿಬೇಕದು.
ಕಂಟಿನ್ಯೂಯಸ್ ಆಲ್ಮೋಸ್ಟ್ ನಾವು ಒಂದು ಹಾಫ್ ಆನ್ ಅವರ್ ಸ್ಟಿರ್ ಮಾಡಬೇಕು. ಕಂಟಿನ್ಯೂಸ್ ಅಲ್ಲ, 5 ಮಿನಿಟ್ಸ್ ಗ್ಯಾಪಲ್ಲಿ ನಾವು ಇದನ್ನು ಸ್ಟಿರ್ ಮಾಡ್ತಾ ಇರಬೇಕು. ಸ್ಟಿರ್ ಮಾಡಿ ಅದರಲ್ಲಿರುವಂಥ ಕ್ಲಾಟ್ಸ್ಗಳೆಲ್ಲ ಬ್ರೇಕ್ ಆಗಬೇಕು. ಬ್ರೇಕಾಗಿ ಅದರಲ್ಲಿರುವಂಥ ಅಯಾನ್ಸ್ಗಳೆಲ್ಲ ರಿಲೀಸ್ ಆಗಬೇಕು. ಆವಾಗ ಒಂದು ಹಾಫ್ ಆನ್ ಅವರ್ ನಾವು ಸ್ಟಿರ್ ಮಾಡ್ತಾ ಇರ್ತೀವಿ. ಸ್ಟಿರ್ ಮಾಡಿದ ಮೇಲೆ ಒಂದು ಹಾಫ್ ಆನ್ ಅವರ್ ಆದಮೇಲೆ ನಾವು ಇದು pH metre ಅಂತ, ಇದು ಹೈಡ್ರೋಜನ್ ಅಯಾನ್ ಕಾನ್ಸಂಟ್ರೇಷನ್, ಅದನ್ನು ಅನಲೈಸ್ ಮಾಡ್ತೀವಿ. ಇದರಲ್ಲಿ 0ರಿಂದ 14 ನಂಬರ್ ಬರುತ್ತೆ. ಅಂದರೆ 0ರಿಂದ 7ರಿಂದ ಕೆಳಗಿರೋದೆಲ್ಲ ಆಲ್ಮೋಸ್ಟ್ ನಮಗೆ ಹುಳಿ ಮಣ್ಣು ಬರುತ್ತೆ, ಹುಳಿ ಮಣ್ಣು ಬರುತ್ತೆ.
ಹುಳಿ ಮಣ್ಣು, ಆ್ಯಸಿಡಿಕ್.
7ರ ಮೇಲೆ ಬಂದರೆ ಆಲ್ಮೋಸ್ಟ್ ಚೌಳು ಮಣ್ಣು, ಕ್ಷಾರ ಮಣ್ಣು ಬರುತ್ತೆ. ಅದ್ರ ಮೇಲೆ ಇದು ತುಂಬ ನಮಗೆ ನಮ್ಮ ಮಣ್ಣು ಪರೀಕ್ಷೆಯಲ್ಲಿ ಈ pH metre ತುಂಬ ಇಂಪಾರ್ಟೆಂಟು. ಮಣ್ಣು ಆರೋಗ್ಯ ಚೆನ್ನಾಗಿರ್ಬೇಕು ಅನ್ನೋದನ್ನ ಇದು ಸೂಚಿಸುತ್ತೆ.